ನಮಸ್ಕಾರ ಸ್ನೇಹಿತರೆ, ನಮ್ಮ ಉಡುಪಿಯ ಪೇತ್ರಿ ಸಮೀಪದ ಮಡಿಹೊಳೆ ಇದು. ಇವತ್ತು ಪುನರ್ವಸು ಮಳೆ ಆರಂಭದ ದಿನ ಇವತ್ತು ಮಳೆ ಬರ್ತಾ ಇದೆ. ಈವರೆಗೆ ನಮ್ಮ ಉಡುಪಿಯಲ್ಲಿ ನೆರೆ ಹಾವಳಿಯ ಸುದ್ದಿ ಬಹಳ ಕಡಿಮೆ. ಈ ಮಳೆ ನೋಡಿದರೆ ಪುನರ್ವಸು ಎಲ್ಲ ಕಡೆ ನೆರೆ ತರಿಸುವ ಸೂಚನೆ ಇದೆ. ಇಲ್ಲಿ ನೋಡಿ, ಈ ನದಿ ಒಂದು ವಾರದ ಹಿಂದೆ ಬಹಳ ತೆಳುವಾಗಿ ಹರಿತಾ ಇತ್ತು. ಈಚೆ ಬರ್ತಾ ಇದ್ದೆ ನಾನು. ಇವತ್ತು ರಾತ್ರಿ ಇಡೀ ಮಳೆ ಬಂದರೆ ಈ ತೋಟದೊಳಗೆ ನೀರು ಬರುತ್ತೆ. ಸೇತುವೆ ಆಚೆ ಕಡೆ ನೋಡೋಣ. ಈ ನೋಟ ನೋಡಿ, ನೀರು ಎಷ್ಟು ಅಗಾಧವಾಗಿ ಆವರಿಸಿಕೊಂಡಿದೆ ನೋಡಿ. ಬಣ್ಣ ಬದಲಾಗಿದೆ, ಕೆಸರು ಕೆಸರು ಬಣ್ಣದಲ್ಲಿದೆ ನೋಡಿ. ಈ ಮರಗಳು ಅರ್ಧಕ್ಕರ್ಧ ಮುಳುಗಡೆ ಆಗಿವೆ ನೋಡಿ ಇಲ್ಲಿ. ಅಲ್ಲಿ ದೂರದಲ್ಲಿ ಹಂಚಿನ ಕಾರ್ಖಾನೆ ಕಾಣ್ತಾ ಇದೆ ನೋಡಿ. ಬಹಳ ಪುರಾತನ ಹಂಚಿನ ಕಾರ್ಖಾನೆ, ಮಡಿ ಹಂಚಿನ ಕಾರ್ಖಾನೆ ಅಂತ ಹೇಳ್ತಾರೆ. ನಾವಿಲ್ಲಿ ಬೋನ್ಸಾಯಿ ಪಾಟ್ಗಳನ್ನೆಲ್ಲ ಖರೀದಿ ಮಾಡ್ತಾ ಇದ್ವಿ, ಬಹಳ ಸುಲಭದ ಬೆಲೆಗೆ ಕೊಡ್ತಾ ಇದ್ರು. ಇಲ್ಲಿ ಕಾಣ್ತಾ ಇದೆ ನೋಡಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಆ ಹಸಿರಿನ ನಡುವೆ ಹಂಚಿನ ಮಾಡು. ಇಲ್ಲೊಂದು ಕಡೆ ಹೊಳೆ ತುಂಬಿ ಹರಿತಾ ಇದೆ ನೋಡಿ. ಮಳೆಗೆ ಅಣೆಕಟ್ಟು ಯಾವ ರೀತಿ ಕಸಕಡ್ಡಿಗಳಿಂದ ತುಂಬಿ ಹೋಗಿದೆ ನೋಡಿ. ನೀರು ಬಹಳ ವೇಗವಾಗಿ ಹರಿತಾ ಇದೆ. ಅದರ ನಡುವೆ ಇಲ್ಲಿಯ ಸ್ಥಳೀಯರಲ್ಲೊಂದು ಕಾಯಕ ಮಾಡ್ತಾ ಇದ್ದಾರೆ, ಅದನ್ನು ನಿಮ್ಗೆ ತೋರಿಸ್ತೇನೆ ನೋಡಿ. ಹೊಳೆ ಮತ್ತು ಸೇತುವೆ ಸೌಂದರ್ಯ ನೋಡಿ. ಮಳೆ ಹನಿ ಹನಿ ಹನಿಗುಡ್ತಾ ಇದೆ. ಈ ಹೊಳೆ ಹೆಸರು ಮಡಿಸಾಲು ಹೊಳೆ ನೋಡಿ. ಇಬ್ಬರು ಇಲ್ಲಿಯವರೇ ಆದ ಇಬ್ಬರು ಸ್ಥಳೀಯರಿದ್ದಾರೆ. ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಕಸ ಯಾವ ರೀತಿ ರಾಶಿ ಬಿದ್ದಿದೆ.
ಇನ್ನೊಂದು ಜೋರಾದ ಮಳೆ ಬಂದರೆ ಇದು ಕೂಡ ಈ ಕಸ ಈಚೆ ಬಂದುಬಿಡುತ್ತೆ ಅಲ್ವಾ?
ನೀರು ನಾವೀಗ ಮೇಲೆ ಹತ್ತದಲ್ಲಿ ನಾವು.
ಅಥವಾ ನೀವು ಖಾಲಿ ಮಾಡ್ತೀರಾ ಇದನ್ನು? ಹಾಗೆ ನೀವೀಗ ಏನು ಮಾಡ್ತಾ ಇದ್ದೀರಿ?
ಕೃಷಿ.
ಹಾಂ, ಓ, ಇದು ಕಾಯಿ ಬರ್ತದೆ ಮಳೆಯಲ್ಲಿ ಅಲ್ವಾ?
ಅದಕ್ಕೆ ಹಿಡಿಯೋದು ನಾವು ಇಲ್ಲಿ.
ಕಾಯಿಯನ್ನು ಹೆಕ್ತಾ ಇದ್ದೀರಿ. ಓಕೆ, ಇದಿಷ್ಟು ಈಗಷ್ಟೇ ಇದು ಮಾಡಿದ ಕಾಯಿ. ಇಲ್ಲಿಯವರೇ ನೀವು?
ಇಲ್ಲಿ
ಹಾಂ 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 ಹಾಂ, ನೋಡಿ ಇಲ್ಲೊಂದು ಕಾಯಿ ಬರ್ತಾ ಇದೆ ಈಗ. ಹ್ಞೂ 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 ಹ್ಞೂ.
ಒಳ್ಳೇದಿಲ್ಲ,
ಹಾಂ,
ಒಳ್ಳೇದಿಲ್ಲ,
ಓಕೆ, ಕಾಯಿ ಒಳ್ಳೆದಿಲ್ಲ ಅಲ್ವಾ?
ಒಳ್ಳೇದಿಲ್ಲ.
ನೆರೆ ಇನ್ನೂ ಬರಬೇಕಾ? ಇದಕ್ಕಿಂತ ಮೊದಲು ನಿನ್ನೆ ಮೊನ್ನೆ ಎಲ್ಲ ಬಂದಿದೆಯಾ?
ಇಲ್ಲ, ನಿನ್ನೆ ಮೊನ್ನೆ ಬರ್ಲಿಲ್ಲ.
ಬರಲಿಲ್ಲ.
ಇಲ್ಲ, ಇದು ಫಸ್ಟ್
ಈ ಮಳೆ ನೆರೆ ತರಿಸ್ಬೋದಾ?
ಬಂತಲ್ಲ
ಇಷ್ಟೇ ಇನ್ನೂ ತುಂಬಿಕೊಳ್ಳುತ್ತಲ್ಲ ಸಾಮಾನ್ಯ.
ಇನ್ನೂ ಇಳಿದು ಸ್ವಲ್ಪ ಡೌನ್ ಆಯ್ತು ಈಗ.
ಈಗ ಡೌನ್ ಆಯಿತು. ಓ, ಬಂದಿದೆ ಹಾಗಾದರೆ. ಓಕೆ, ಹಾಂ, ಇದರ ಮೇಲಿಂದ ಪಾಸ್ ಆಗ್ತಾ ಇತ್ತು.
ಹೌದೌದು, ಇಲ್ಲಿ ಮೇಲೆ ಹೋಗ್ತಿತ್ತು.
ಹೋ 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 ಹೋ.
ಹಾಂ, ಫುಲ್
ಮತ್ತು ಈ ಕಸವನ್ನು ಹೇಗೆ ಖಾಲಿ ಮಾಡ್ತೀರಿ ಈಗ ನೀವು?
ಅದು ಮೇಲೆ ಖಾಲಿ ಆದ ಮೇಲೆ ಹೋಗ್ತಲ್ಲ, ಕಡೆ ಫುಲ್ ನೀರು ಕಡಿಮೆ ಆಯ್ತದಲ್ಲ, ಅದರಲ್ಲಿ ಕೊಕ್ಕೆಯಲ್ಲಿ ಕತ್ತಿಯಲ್ಲಿ ಅಲ್ಲಿ ಎಳೆದು ಒಳ್ಳೆ ಒಳ್ಳೆ ಸೌದಿ ಎಲ್ಲ ತೆಗುದು.
ತನ್ನಷ್ಟ? ಹಾಂ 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 ಹಾಂ, ನೀವೇ ಕ್ಲಿಯರ್ ಮಾಡ್ತೀರಿ ಇದನ್ನು?
ಹೌದು, ಅದು ಒಳ್ಳೆ ಒಳ್ಳೆ ಸೌದಿ ಬೆಂಕಿ ಸೌದಿ ಎಲ್ಲ ತೆಗೆಯುದು, ಬೇರೆ ಇದನ್ನೆಲ್ಲ ಬಳಸ್ಬಿಡುದು ಹೋಗುದು.
ಓಹೋ ಹೋ ಓಹೋ ಹೋ. ಹಾಂ ಹಾಂ,
ಮತ್ತು ಸುಡು ಬೂದಿ ಬೂದಿ ಇಡುವವರಿಗೆಲ್ಲ ಒಳ್ಳೆಯದು.
ಓ ಅಲ್ವಾ? ಸೌದೆ ಕೂಡ ಉಪಯೋಗಕ್ಕೆ ಬರ್ತದೆ.
ಹಾಂ, ಸೌದಿ ಮನೆ ಕಟ್ಟಿಗಾಗ್ತದೆ.
ಹಾಂ,
ಜಾಗ್ರತೆ.
ಇನ್ನು ಒಂದೆರಡು ತಿಂಗಳ ಖರ್ಚಿಗೆ ಇವರಿಗೆ ತೆಂಗಿನಕಾಯಿ ಮತ್ತು ಸೌದೆ ಪುಕ್ಕಟೆಯಾಗಿ ಇಲ್ಲಿ ಸಿಗುತ್ತೆ. ಪುಕ್ಕಟೆ ಅಂತಲ್ಲ, ಶ್ರಮ ಪಡ್ತಾರೆ. ಕಾಯಿ ಹೆಕ್ಕಬೇಕಾದರೂ ತುಂಬ ಹೊತ್ತು ತಾಳ್ಮೆಯಿಂದ ಕಾಯಬೇಕಾಗ್ತದೆ. ಬಂದ ಕಾಯಿಯನ್ನು ಚಾಕಚಕ್ಯತೆಯಿಂದ ಮೇಲೆತ್ತಿ ಅದನ್ನು ಅಲಗಿಸಿ ನೋಡ್ತಾರೆ ಮೊದಲು, ನೀರಿದೆಯಾ ಅಥವಾ ಗೋಟ ಅಂತೇಳಿ. ಆನಂತರ ಒಟ್ಟುಗೂಡಿಸ್ತಾರೆ ನೋಡಿ. ಮನೆ ಹೆಂಗಸರು ಬಂದು ಕಾಯ್ತಾರೆ. ಇಲ್ಲಿ ರೈತರು ಎಷ್ಟು ಸರಳವಾಗಿ ಬದುಕ್ತಾರೆ, ಯಾವುದನ್ನೂ ತಲೆಗೆ ಹಚ್ಕೊಳ್ಳದೆ ಸಿಕ್ಕಿದ್ರಲ್ಲಿ ತೃಪ್ತಿ ಪಡ್ತಾ ಸಂತೋಷವಾದ ಜೀವನ. ಸುಖ ಕಷ್ಟಗಳು ಇದ್ದೇ ಇರ್ತವೆ ಎಲ್ಲ ಜನರ ಜೀವನದಲ್ಲಿ, ಆದರೂ ಯಾವುದಕ್ಕೂ ಅಂಜದೆ ಬದುಕುವಂಥ ಒಂದು ಜೀವನ ಅಂದರೆ ರೈತರ ಜೀವನ. ಸರಳವಾಗಿ ಬದುಕಿಬಿಡ್ತಾರೆ ನೋಡಿ. ಎಷ್ಟು ಖುಷಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಗು ನೋಡಿ ಅವರದ್ದು ಕೇಳ್ತಾ ಇದೆಯಾ? ನಗ್ತಾ ಇದ್ದಾರೆ.
ಏನ್ರಿ ಹೇಗಿದ್ದೀರಿ? ಏನು ಹೇಳಿ? ನಿಮ್ಮೂರಿಗೆ ಬಂದಿದ್ದೀನಿ. ಈಚೆ ಬಂದಾಗಲೆಲ್ಲ ಈ ಒಂದು ಹೆಬ್ಬಲಸಿನ ಮರವನ್ನು ಆಗಾಗ ಭೇಟಿಯಾಗ್ತಾ ಇರ್ತೇನೆ. ಏನೋ ಹೇಳ್ತಾ ಇದ್ದಾಳೆ ಇವಳು, ಏನೋ ಹೇಳ್ತಾ ಇದ್ದಾಳೆ. ಈ ಮರವನ್ನು ಪ್ರತಿ ಸಲ ಭೇಟಿಯಾಗ್ತೀನಿ ನಾನು ಬಂದಾಗ. ಒಂದು 100 ವರ್ಷ ಮೇಲ್ಪಟ್ಟು ವಯಸ್ಸಾಗಿರ್ಬೋದು ಇದಕ್ಕೆ ನೋಡಿ, ದೈತ್ಯವಾಗಿ ಬೆಳೆದು ನಿಂತಿದೆ. ಹಾಗೆ ಈ ಗದ್ದೆಗಳನ್ನು, ಪೈರು ತುಂಬಿದ ಗದ್ದೆಗಳು ಇರ್ತಾವೆ ಇನ್ನು. ಈ ಸುಂದರ ಪರಿಸರವನ್ನು ಆಗಾಗ ಬಂದು ಭೇಟಿಯಾಗಿ ಖುಷಿಪಟ್ಟು ಹೋಗ್ತಾ ಇರ್ತೇನೆ. ಅಲ್ಲೊಂದು ಈಗಾಗಲೇ ಒಂದು ಹೊಳೆಯನ್ನು ತೋರಿಸಿದೆ. ಅಲ್ಲಿ ನಾನು ಯಾವಾಗಲೂ ಬಂದು ಕುಳಿತುಕೊಳ್ಳುವಂಥ ಒಂದು ಜಾಗ ಇದೆ, ಅದನ್ನು ತೋರಿಸ್ತೀನಿ. ಏನು ನನ್ನ ಹಿಂದೆನೇ ಬರ್ತಾ ಇದ್ಯಾ? ಹ್ಞೂ ಬಾ ಬಾ. ಈ ಗದ್ದೆಗಳನ್ನು ನೋಡಿ, ಬಿತ್ತನೆಗೆ ತಯಾರಾಗಿದೆ ನೋಡಿ. ನೋಡಿ, ಇದು ನಾನು ಆಗಾಗ ಬಂದು ಹೊಳೆಯ ದಂಡೆಯಲ್ಲಿ ಕೂತ್ಕೊಳ್ಳುವಂಥ ಜಾಗ. ಅಲ್ಲಿ ನೀರು ತುಂಬಿದೆ ಈ ಸಲ ನೋಡಿ, ಈಗ ನೀರು ತುಂಬಿಟ್ಟಿದೆ, ಇಳಿಲಿಕ್ಕೆ ಸಾಧ್ಯ ಇಲ್ಲ. ಈ ಮರದಲ್ಲಿ ಹಲಸಿರ್ತದೆ ಯಾವಾಗಲೂ. ಬಿದ್ದ ಸಣ್ಣ ಪುಟ್ಟ ಹಲಸನ್ನು ಕೂತ್ಕೊಂಡು ತಿಂದದ್ದು ಇದೆ ಇದೇ ಜಾಗದಲ್ಲಿ. ಏನದೇ ನೋಡಿ, ಈ ಮರದ ಬುಡದಲ್ಲಿ ನಾನು ಕೂತ್ಕೊಳ್ತಾ ಇದ್ದೆ. ಈ ಜಾಗ ಹಿಂದಕ್ಕೆ ಹೋಗುವಾಗ ಈ ಕಾಡು ಸಿಗುತ್ತೆ ನೋಡಿ. ಎರಡೂ ಕಡೆ ಗಾಳಿ ಮರದ ಹಾಡಿ ಇದು, ಅರಣ್ಯ ಇಲಾಖೆಯ ಕಾಡು ಹೇಗೆ ಆವರಿಸ್ಕೊಂಡಿದೆ ನೋಡಿ. ಈ ನಾಯಿ ಮತ್ತೆ ನನ್ನ ಹಿಂದೆ ಬರ್ತಾ ಇದೆ ಅಷ್ಟು ದೂರದಿಂದ. ನಾನು ಕಾರಲ್ಲಿ 1 ಕಿಲೋಮೀಟ್ರ್ ಮುಂದೆ ಬಂದೆ. ಎಲ್ಲಿಗೆ ಬರ್ತೀಯಪ್ಪ ನನ್ನ ಜೊತೆ? ಹ್ಞೂ <laughs> ಏನು ಹೇಳ್ತಾ ಇದ್ದಿ ನೀನು? ನಾವು ನಿಮಗೆ ಮೂಕಜೀವಿ ಅಂತ ಕರಿತೀವಿ, ಆದರೆ ನಿನ್ನ ಭಾಷೆ ನಮಗೆ ಅರ್ಥ ಆಗೋದಿಲ್ಲ, ನಾವೇ ಮೂಕಜೀವಿಗಳು. ಹೇಳು, ಹೇಳಪ್ಪ. <laughs> ಆಯ್ತು, ಇನ್ನೊಮ್ಮೆ ಬರ್ತೇನೆ ಆಯಿತಾ? ಈ ನಾಯಿ ನನ್ನ ಹಿಂದೆನೇ ಓಡಿ ಬರ್ತಾ ಇದೆ ಅಲ್ವಾ? ಏಯ್, ನೋಡಿ, ಇನ್ನೂ ಬರ್ತಾ ಇದೆ. ಹಿಂದಕ್ಕೆ ಹೋಗಂತ ಹೇಳಿದ್ರೆ ಕೇಳೋದಿಲ್ಲ. 2 ಕಿಲೋಮೀಟ್ರ್ ಬಂದೆ ನಾನು, ಇನ್ನೂ ಬರ್ತಾ ಇದೆ ಓಡ್ಕೊಂಡು. ಇಲ್ಲಿ ಕಾಣ್ತಾ ಇದೆ ನೋಡಿ. ಏ ಹೋಗಮ್ಮ, ಹೋಗು ಹೋಗು, ಹಿಂದೆ ಹೋಗು ಹೋಗು ಬೇಗ. ರಸ್ತೆ ಬದಿಯಲ್ಲಿರುವ ಇದು ಸಣ್ಣ ಹಾಡಿ ಇದು. ಇಲ್ಲೊಂದು ಮರದ ಸೌಂದರ್ಯ ತೋರಿಸ್ತೇನೆ ನಿಮಗೆ. ನೋಡಿ, ಇದೇ ಮರ, ಇದು ಧೂಪದ ಮರ ಇದು. ನೋಡಿ ಹೇಗೆ ಆವರಿಸ್ಕೊಂಡಿದೆ ನೋಡಿ. ಆ ರೆಂಬೆ ಕೊಂಬೆಗಳನ್ನು ನೋಡಿ, ಎಷ್ಟು ಚಂದ ಇದೆ ನೋಡಿ. ಮರಗಳನ್ನು ನಾವು ಎಷ್ಟು ಇಷ್ಟಪಡ್ತೀವ, ಪ್ರೀತಿಸ್ತೀವ? ಅವುಗಳ ಬಗ್ಗೆ ನಮ್ಮಲ್ಲಿ ಒಂದು ಸಂವೇದನಾಶೀಲತೆ ಇದೆಯಾ? ಯಾವತ್ತಾದರೂ ಮರವನ್ನು ಮುಟ್ಟೋದು, ಅಪ್ಪಿಕೊಳ್ಳೋದನ್ನು ನಾವು ಮಾಡಿದ್ದೀವ? ಇದು ನಮ್ಮದೇ ಒಂದು ಭಾಗ ಅಥವಾ ಅಂಶ ಅಲ್ವಾ? ನೋಡಿ ಈ ಮರದ ಸೌಂದರ್ಯ ನೋಡಿ, ಹೇಗೆ ಆವರಿಸ್ಕೊಂಡಿದೆ ನೋಡಿ. ಲಾಭ ನಷ್ಟಗಳ ಬಗ್ಗೆ ಆಲೋಚನೆ ಬೇಡ, ಬರೇ ಮರದ ಒಂದು ಸುಂದರತೆಯನ್ನು ನೋಡೋಣ. ಹೇಗಿದೆ ನೋಡಿ, ಎಷ್ಟು ಪ್ರಾಚೀನವಾದ ಮರ ನೋಡಿ, ಅದ್ಭುತವಾಗಿದೆ. ಈ ಪರಿಸರ ನೋಡಿ. ಈ ಸುಂದರ ದೃಶ್ಯ ನಿಮಗಾಗಿ. ಈ ಹಸಿರಿನ ನಡುವೆ ಒಂದು ಬಿಳಿ ಬಣ್ಣದ ಸಸ್ಯ ಎದ್ದು ಕಾಣ್ತಾ ಇದೆ ನೋಡಿ. ಈ ಸಸ್ಯದ ಹೆಸರು ನನಗೆ ಸರಿಯಾಗಿ ಗೊತ್ತಿಲ್ಲ, ಇನ್ನು ಗೂಗಲಲ್ಲಿ ಹುಡುಕಬೇಕು, ಗೊತ್ತಿದ್ದವರು ತಿಳಿಸಿ. ಆದರೆ ಈ ಸಸ್ಯದಲ್ಲಿ ಒಂದು ವಿಶೇಷತೆಯನ್ನೇ ನಾನು ನೋಡಿದ್ದೀನಿ. ಹೂವಾಗೋ ಸಂದರ್ಭ ಮಾತ್ರ ಬಿಳಿಯಾದ ಎಲೆಗಳು ಹುಟ್ಟಿಕೊಳ್ತವೆ ಇದರಲ್ಲಿ. ನೋಡಿ ಇಲ್ಲಿ ಕಾಣ್ತಾ ಇದೆ, ಹೂ ಇದೆ, ಹೂವಿನ ಸುತ್ತಮುತ್ತ ಬಿಳಿ ಎಲೆಗಳು ಇವೆ ನೋಡಿ. ಆ ಬಿಳಿ ಎಲೆಗಳು ಎಷ್ಟೇ ಹಸಿರು ಪರಿಸರ ನಡುವೆ ಇದ್ದರೂ ಎದ್ದು ಕಾಣುತ್ತೆ. ಇದು ಆ ಸಸ್ಯಗಳು ಪರಾಗಸ್ಪರ್ಶಕ್ಕಾಗಿ ಕೀಟಗಳನ್ನು, ಚಿಟ್ಟೆ ಪತಂಗಗಳನ್ನು ಆಹ್ವಾನಿಸ್ ಮಾಡೋದಕ್ಕೆ ಒಂದು ತಂತ್ರ ಅಂತ ನನಗನ್ಸುತ್ತೆ. ನೋಡಿ, ಹೂವರಳುವ ಸಂದರ್ಭ ಮಾತ್ರ ಈ ಎಲೆಗಳು ನಮ್ಗೆ ಕಾಣಲಿ ಸಿಗ್ತವೆ. ಪ್ರಕೃತಿ ನಮ್ಮದೇ ಒಂದು ಭಾಗ.